ಕುಡಿದ ಮತ್ತಿನಲ್ಲಿ ರಾಂಗ್ ಸೈಡ್ನಲ್ಲಿ ಅತಿ ವೇಗವಾಗಿ ಬಂದ ಟಾಟಾ ಎಸ್ ವಾಹನ ಎತ್ತಿನ ಗಾಡಿಗೆ ಡಿಕ್ಕಿ ಹೊಡೆದ ಪರಿಣಾಮ ಒಂದು ಎತ್ತು ಸ್ಥಳದಲ್ಲೇ ಮೃತಪಟ್ಟಿದೆ. ಘಟನೆಯು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ನಸ್ಲಾಪುರ್ ಬೈಪಾಸ್ ರಸ್ತೆಯ ಪೆಟ್ರೋಲ್ ಪಂಪ್ ಸಮೀಪ ನಡೆದಿದೆ. ಚಾಲಕ ಮದ್ಯಪಾನ ಸ್ಥಿತಿಯಲ್ಲಿ ನಿಯಂತ್ರಣ ತಪ್ಪಿ ಟಾಟಾ ಎಸ್ ವಾಹನವನ್ನು ರಾಂಗ್ ಸೈಡ್ನಲ್ಲಿ ಚಲಾಯಿಸಿ ಎದುರಿನಿಂದ ಬರುತ್ತಿದ್ದ ಎತ್ತಿನ ಗಾಡಿಗೆ ಡಿಕ್ಕಿ ಹೊಡೆದಿದ್ದಾನೆ ಎನ್ನಲಾಗುತ್ತಿದೆ. ಡಿಕ್ಕಿಯ ತೀವ್ರಕ್ಕೆ ಒಂದು ಎತ್ತು ಕಾಲು ಮೂಳೆ ಹಾಗೂ ಎದೆಯ ಮೂಳೆ ಮುರಿದು ಹೊಟ್ಟೆ ಭಾಗಕ್ಕೆ ಗಂಭೀರ ಗಾಯವಾಗಿದ್ದು, ಸ್ಥಳಕ್ಕೆ ಪಶುವೈದ್ಯರನ್ನು ಕರೆಸಿದರೂ ಯಾವುದೇ ಪ್ರಯೋಜನವಾಗದೆ ಎತ್ತು ಪ್ರಾಣ ಬಿಟ್ಟಿದೆ. ಈ ಗಂಭೀರ ಅಪಘಾತದಲ್ಲಿ ಎತ್ತಿನ ಗಾಡಿ ಮಾಲಕ ಹಾಗೂ ಮತ್ತೊಂದು ಎತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದು, ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಈ ಘಟನೆ ಅಂಕ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ.
पण आमची गाडी आली, तिथं असं दोघाचं धडक झालं.
हां.
ते रॉंग साईडला आलं ना, ते डायरेक्ट रॉंग साईडला आलं ना, बैल आमचे राईट साईडला चालत होते, बरोबर ते धडकलं डायरेक्ट, ते उडलं. बहुतेक ते पेलेलं होतं.
ರಾಂಗ್ ಸೈಡ್ ಯಾರು ಬಂದ್ರಿ? ರಿಕ್ಷಾದವ್ರ ನೀವು ನಿಮ್ಮದಿತ್ರ?
ರಾಂಗ್ ಸೈಡ್ ಕೋಣ ಆತ?
रॉंग साईड ते आलं, पिकअप आलं.
ಪಿಕಪ್ वाला.
हा, ते टाटा पिकअप आहे ना, ते आलं.
हम्म. हम्म.
ಎಷ್ಟು ಗಂಟೆಗೆ ಐತ್ರಿ ಅದು?
टाइम किती झाला वर?
करेक्ट सहा वाजले होते, करेक्ट सहा वाजले.
ಮತ್ತೆ ಯಾರನ್ನಾಗಿಲ್ಲ, ಬರೀ ಎತ್ತಗೆ ಅಷ್ಟು ಪೆಟ್ ಆಗೈತೇನ್ರಿ?
येताक पेटागे ಸ್ವಲ್ಪ दुसरा येताक ಸ್ವಲ್ಪ पडणार.
आणि एक मिनिट.
ಈಗೇನು ಅವ್ರ ಪೊಲೀಸರ ಬಂದ್ರು?
ಇವ್ರ ಇವ್ರು ಕಾನ್ಫರೆನ್ಸ್ ಮಾಡ್ಕೋದಾರೆ.
पोलीस केस ಮಾಡಿಲ್ಲ.
ಹ್ಮ್.
ಇಲ್ಲ ಇಲ್ಲ.
ಅಂತ ಎತ್ತದ ಎತ್ತ ಸ್ಥಿತಿ ಹೆಂಗೈತ್ರಿ ಈಗ?
ಹ್ಮ್.
ಇದಕ್ಕೆ ಡಾಕ್ಟರ್ ಕರ್ಸಿರಿ ಎತ್ತ ತೋರ್ಸಕದ?
ಹಾ, ಡಾಕ್ಟರ್.
ಏನ್ ಹೇಳ ಡಾಕ್ಟರ್?
ಇಂಜೆಕ್ಷನ್ केलं.
ಹ್ಮ್, ಇಲ್ಲ.
ಹ್ಮ್.
काय ते जास्ती मार लागला त्याला.
ಹ್ಮ್.
कोण मुरली?
ते जास्ती छातीला लागले ना त्याच्या, डायरेक्ट मुंडकट डायरेक्ट त्याच्या ह्याच्यात शिरलं, ते काचातच कॅबिन मध्ये शिरलं.
ಅಂತಂದ್ರ ಕಟ್.
हम्म.
ಹ್ಮ್. ಅಂತ ಈಗ ಏನ ಸರಿ ಹೋಗ್ತೈತಿಲ್ರಿ ಅದು?
आता काय रिपेरी होते का नाही विचारायला.
नाही नाही, रिपेरी नाही.
ಹ್ಮ್.
ते आता त्याला हलायचं आहे ना, तर कसं रिपेरी होईल ते?
हम्म.
सगळं मध्ये सगळं हम्म, खलास झालं ते.
मानच मोडली तुझं.
हा, मानच मोडली.
ಎದಿನ ಹೋಗಿದೆ. ಫಸ್ಟ್ ಎದಿನ ಹೊಟ್ಟ ಹೊಡೆದ.
काय पेला काय?
हा, ड्रायव्हर ड्रायव्हर.
पेरलं. हा?
हा, ड्रायव्हर. सकाळी सहा वाजता
ಮಹಾಪ್ರಸಾದ ಬಬಲಾದಿ ಇಲ್ಲ, ಅಲ್ಲಿ ಮನೆಗೆ.
ಹ್ಮ್.
पेलेलं होतं, फुल वास येत होता.
ಯಾವ್ರ ಗಾಡಿ ತಾನ ಹೇಳನ್ರಿ ನಿಮ್ಗೆ? ಅಂಗನವಾಡಿ.
ಕಂಕನವಾಡಿ.
ಕಂಕನವಾಡಿ.
ಆ ವ್ಯಾಲಿ ಬಾಗ.
ನಿಮ್ಮ ಹೆಸರು ಏನ್ರಿ?
तुमचं नाव काय?
ಅಶೋಕ್ ಪಾಟೋಳೆ.
ನಿಮ್ದೇ ಎತ್ತನ್ರಿ ಅದು?
ಇಲ್ಲ, ಆ, दुसरा ते दुसरा मालक.
ನಿಮ್ದು ಊರು ಯಾವ್ರಿ?
हा, बीड, महाराष्ट्र.
ಬೀಡಿ. ಇಲ್ಲಿ ಫ್ಯಾಕ್ಟ್ರಿ ಕೆಲಸ? ಕಬ್ಬ.
हा, ಫ್ಯಾಕ್ಟ್ರಿ ಕೆಲಸ, ಫ್ಯಾಕ್ಟ್ರಿ ಕೆಲಸ ಮಾಡೋದು ಬಂದ್ರಿ.
ಹ್ಮ್.
ಡೈರೆಕ್ಟ್.
ಹೆಸರು ಏನಂದ್ರಿ ನಿಮ್ದು?
ಅಶೋಕ್.